Hi guys, Logic World YouTube ಚಾನಲ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋದಾಗ ಏನು ನೋಡೋಣಪ್ಪ ಅಂತಂದ್ರೆ, ಇವತ್ತು ಡೇಟ್ ಹದಿನಾರು ನವೆಂಬರ್ ಐತಿ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿಂದ ಇನ್ನು ಮುಂದಿನ ಒಂದು ವೀಕ್ ಯಾವ ಥರ ಮಾರ್ಕೆಟ್ದಾಗ Nifty fifty ಬಿಹೇವಿಯರ್ ಇರ್ತೈತಿ, ಯಾವ್ಯಾವ ಫ್ಯಾಕ್ಟರ್ಸ್ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತಾವು, ಆನಂತರ ಯಾವ ಥರ ಸಪೋರ್ಟ ರೆಸಿಸ್ಟೆನ್ಸ ಏನೇನು ಅದಾವು, ಇವನ್ನೆಲ್ಲವನ್ನು ಫುಲ್ಲಾಗಿ ಈ ವಿಡಿಯೋದಾಗ ಅನಾಲಿಸಿಸ್ ಮಾಡಬೇಕಾಗೈತಿ. ಅದು ಬರೀ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೇಮರ್ ಈಗ ಹೇಳ್ತೀನಿ. ನಾನು ಯಾವುದೇ ರೀತಿ ಸೆಬಿಯಿಂದ ಸರ್ಟಿಫೈಡ್ ಅನಾಲಿಸ್ಟ್ ಅಂತೂ ಅಲ್ಲ. ಇದೇನೈತಿ ನನ್ನ ಸ್ವಂತ ನಾಲೆಜ್ ಮೇಲೆ ನಾನು ನಿಮಗೆ ಹೇಳುವಂಥದ್ದು. ನೀವು ನಿಮ್ಮ ಸ್ವಂತ ನಾಲೆಜ್ ಎಲ್ಲ ಯಾರ ಅನಾಲಿಸ್ಟ್ ಇದ್ರಂದ್ರೆ ಅವ್ರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಟಿಪ್ಸ್ಗಳನ್ನ ತಗೋರಿ ಮತ್ತು ನೀವು ನಿಮ್ಮ ನಾಲೆಜ್ದಿಂದ ರಿಸರ್ಚ ಮಾಡಿ ಇನ್ವೆಸ್ಟ್ ಮಾಡಿರಿ. ಇದ್ರಾಗ ಯಾವುದೇ ರೀತಿ ರೆಕಮೆಂಡೇಷನ್ಸ್ ಮಾತ್ರ ಇರಂಗಿಲ್ಲ. ಬರ್ರಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸದ್ಯಕ್ಕೆ ನಮಗೆ ಭಾಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಪ್ಪ ಅಂತಂದ್ರೆ ಇಂಡಿಯಾ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗತೈತಿ, ಅದರ ಬಗ್ಗೆನ ಮಾತುಕತೆ ಆಗತೈತಿ. ಸದ್ಯಕ್ಕೆ ಬಂದಂಥ ಮಾಹಿತಿ ಪ್ರಕಾರ ಅಥವಾ ಸಿಕ್ಕಂಥ ಡಾಟಾ ಪ್ರಕಾರ ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏನು ಹೇಳಿದಾರಪ್ಪ ಅಂತಂದ್ರೆ, ಸದ್ಯದಾಗ ನಾವು ಟ್ರೇಡ್ ಡೀಲನ್ನು ನೆಗೋಷಿಯೇಟ್ ಮಾಡಿ ಆಲ್ಮೋಸ್ಟ್ ಮುಗಿಸ್ತೇವೆ ಅಂತ ಅನ್ನತ್ತಾರು. ಮತ್ತು ಏನು ಟ್ಯಾಕ್ಸ್ ಅಥವಾ ಟೆರಿಫ್ ಏನು ಹಾಕಿದಾರಲ್ಲ ಅದು ಐವತ್ತರಿಂದ ಈಗ ಸದ್ಯಕ್ಕೆ ಐವತ್ತೈತಿ, ಐವತ್ತರ ಆಸ್ಪಾಸ್ದಾಗೈತಿ. ಅದನ್ನ ಏನು ಮಾಡ್ತಾರೆ ಕರ್ ತೊಗೊಂಬಂದು ಹದಿನೇಳರಿಂದ ಇಪ್ಪತ್ತರ ಆಸ್ಪಾಸ್ನ್ಯಾಗ ಅಥವಾ ಇನ್ನೂ ಒಂದು ಸ್ವಲ್ಪ ಕಡಿಮೆನೇ ಆಗ್ಬೋದು. ಯಾಕಂದ್ರೆ ನಮ್ಮವ್ರು ಏನು ಅಷ್ಟು ಸುಲಭ ಬಿಡಂಗಿಲ್ಲ, ಹಾಗಾಗಿ ಇನ್ನೂ ನೆಗೋಷಿಯಬಲ್ ಆಗಿ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಐತಿ. ಅದೊಂದು ಗುಡ್ ನ್ಯೂಸು. ಮತ್ತು ಇನ್ನೊಂದು, ಈಗ ಸದ್ಯಕ್ಕೆ ಆಲ್ರೆಡಿ ಘೋಷಣೆ ಏನು ಮಾಡಿದಾರಪ್ಪ ಅಂತಂದ್ರೆ, ಅಂದರೆ ಡಿಕ್ಲರೇಷನ್ ಮಾಡಿದಾರು. ಏನಪ್ಪ ಅಂತಂದ್ರೆ ಮಸಾಲ ಮತ್ತು ಟೀ ಪ್ರಾಡಕ್ಟ್ಗಳು ಏನಿರ್ತಾವೆ ಅದಾವಲ್ಲ, ಅವುಗಳಿಗೆಲ್ಲನೂ ಟೆರಿಫನ್ನು ಕಡಿಮೆ ಮಾಡೋ ಚಾನ್ಸಸ್ ಜಾಸ್ತಿ ಐತೆ ಅಂತ ಹೇಳಿ ಈಗ ಆಲ್ರೆಡಿ ಘೋಷಣೆ ಮಾಡಿದಾರು. ಹಾಗಾಗಿ ನಮ್ಮ ಇಂಡಿಯಾದಾಗ ಮಸಾಲ ಪ್ರಾಡಕ್ಟ್ ಮತ್ತು ಟೀ ಎಕ್ಸ್ಪೋರ್ಟ್ ಇದಕ್ಕೆ ಭಾಳ ಒಂಥರ ಖುಷಿ ಸಿಗೋ ಚಾನ್ಸಸ್ ಜಾಸ್ತಿ ಐತಿ. ಮತ್ತು ಇನ್ನೂ ನೋಡೋದಾದ್ರೆ ಈಗ ಮೊನ್ನೆ ಮೊನ್ನೆ ನಾವೊಂದು ಶಾರ್ಟ್ದಾಗ ವೀಡಿಯೋ ಮಾಡಿದ್ದೀನಿ, ನಂದು ಇದು ಚಾನಲ್ದಾಗ ಶಾರ್ಟ್ದಾಗ ವೀಡಿಯೋ ಮಾಡಿದ್ದೀನಿ. ಅದೇನಪ್ಪ ಅಂತಂದ್ರೆ ಫೆಡ್ರಲ್ ಬ್ಯಾಂಕು ಆನಂತರ ಕಮಿಟಿಗಳು ಅವ್ರದ್ದು ಮೀಟಿಂಗ್ಗಳು, ಫೆಡ್ರಲ್ ಬ್ಯಾಂಕದು ಮೀಟಿಂಗ್ದಾಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಮೂರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟಿಂದ ನಾಲ್ಕು ಪರ್ಸೆಂಟ್ವರೆಗೂ ಆಲ್ಮೋಸ್ಟ್ ಇಪ್ಪತ್ತೈದು ಬೇಸಿಕ್ ಪಾಯಿಂಟ್ವರೆಗೂ ಅವರು ರೇಟ್ ಆಫ್ ಇಂಟ್ರೆಸ್ಟ್ನ ಕಟ್ ಮಾಡಿದಾರೆ ಅಂತೇಳಿ ನಾನು ಒಂದು ವೀಡಿಯೋ ಮಾಡಿದ್ನಿ. ಅದು ಈಗ ಮುಂದುವರಿಬೋದು, ಅಂದ್ರೆ ಅದು ಆಲ್ರೆಡಿ ಇಂಪ್ಲಿಮೆಂಟ್ ಆಗೈತಿ. ಹಾಗಾಗಿ ಅವರ ಬಾಂಡ್ ಈಲ್ಡ ಆ ನಂತರ ಅವ್ರ ಮಾರ್ಕೆಟ್ ಮಾರ್ಕೆಟ್ ಎಲ್ಲ ಈಗ ಚೀಪ್ ಅಂಥೇಳಿ ಅನಿಸ್ಕೊಂಡು ನಮ್ಮ ಇಂಡಿಯನ್ ಅಂದ್ರೆ ಅಗ್ರೆಸಿವ್ ನಮ್ಮಂಥ ಮಾರ್ಕೆಟ್ಗಳು ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾವೆ. ಈಗ ನಮ್ಮಲ್ಲೆಲ್ಲ ಟ್ರೆಜರಿ ಬಿಲ್ಗಳು, ನಮ್ಮಲ್ಲೆಲ್ಲ ಏನೇನು ಇನ್ವೆಸ್ಟ್ಮೆಂಟ್ ರಿಸೋರ್ಸಸ್ ಎಲ್ಲ ಇರ್ತಾವಲ್ಲ ಅವೆಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಅನ್ನಿಸ್ತಾವು. ಹಾಗಾಗಿ ನಮಗೊಂಥರ ಪಾಸಿಟಿವ್, ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಅದೊಂಥರ ಪಾಸಿಟಿವ್ ಆಗಿ ಕಾಣಿಸ್ತೈತಿ. ಮತ್ತು ಇನ್ನು ನೋಡೋದಾದ್ರೆ ನೆಕ್ಸ್ಟ್ ನೋಡೋದಾದ್ರೆ ವಿಕ್ಸ್ ಅಂತೇಳಿ ಒಂದು ಇಂಡೆಕ್ಸ್ ಬರ್ತೈತಿ. ಆ ವಿಕ್ಸ್ ಇಂಡೆಕ್ಸ್ ಏನೈತಿ ಒಂದು ಸ್ವಲ್ಪ ಕಡಿಮೆ ಆಗೈತಿ, ಅದು ಒಂದು ಸ್ವಲ್ಪ ನಮ್ಗೆ ಪಾಸಿಟಿವ್. ವಿಕ್ಸ್ ಅಪ್ ಏನಿರ್ತೈತಲ್ಲ ಅದು ಇಂಡಿಯನ್ ನಿಫ್ಟಿಗೆ ಮತ್ತು ಅದಕ್ಕೆ ಅಪೋಸಿಟ್ ಆಗೈತಿ, ಫುಲ್ ಒಂದಕ್ಕೊಂದು ಅಪೋಸಿಟ್ ಅವು.
ವಿಲೋಮ ಅನುಪಾತದಾಗ ಇರ್ತಾವೆ. ಹಾಗಾಗಿ ಅದೊಂದು ಸ್ವಲ್ಪ ಕಡಿಮೆ ಆಗೈತೆ ಅಂದ್ರೆ Nifty fifty ಒಂದು ಸ್ವಲ್ಪ ಪಾಸಿಟಿವ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದೊಂದು. ಇನ್ನು ಗ್ಲೋಬಲ್ ನೋಡ್ರೆ, ಗ್ಲೋಬಲ್ ಏನೇನಪ್ಪ ನಡೆಯೈತೆ ಅಂತ ಹೇಳಿ ನೋಡಿದ್ರೆ ಅಮೇರಿಕಾ, ಆ ನಂತರ ಯುನೈಟೆಡ್ ಕಿಂಗ್ಡಮ್ಮ, ಯುರೋಪಿಯನ್ ಏರಿಯಾಗಳು, ಜಪಾನ, ಇವೆಲ್ಲನೂ ಒಂದಷ್ಟು ಈ ಸದ್ಯಕ್ಕೆ ಕ್ವಾರ್ಟರ್ ಏನು ಅಕ್ಟೋಬರ್ ಕ್ವಾರ್ಟರ್ ಐತಲ್ಲ, ಆ ಕ್ವಾರ್ಟರ್ದು ಒಂದಷ್ಟು ಡಾಟಾಗಳನ್ನ ಇದನ್ನು ರಿಲೀಸ್ ಮಾಡ್ಬೇಕು. ಅವೆಲ್ಲ ಏನೇನು ರಿಲೀಸ್ ಮಾಡ್ತಾವು, ಜಿ ಡಿ ಪಿ ಗ್ರೋತ್ ಹೆಂಗೈತಿ, ಆ ನಂತರ ಅನ್ಎಂಪ್ಲಾಯ್ಮೆಂಟ್ ರೇಟ್ ಹೆಂಗೈತಿ, ಮತ್ತು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಹೆಂಗೈತಿ, ಮತ್ತು ಅನ್ಎಂಪ್ಲಾಯ್ಮೆಂಟ್ ರೇಟ, ಹಿಂಗೆ ಒಂದಷ್ಟು ಎಕನಾಮಿಕ್ ಡಾಟಾಗಳನ್ನ ರಿಲೀಸ್ ಮಾಡ್ತಿರ್ತಾರೆ. ಯಾ ಎಲ್ಲರೂ ಎಲ್ಲ ದೇಶಗಳು ಕ್ವಾರ್ಟರ್ಲಿ ಒಂದಷ್ಟು ಡಾಟಾಗಳನ್ನ ರಿಲೀಸ್ ಮಾಡ್ತಿರ್ತಾರೆ. ಅದ್ರಾಗ ಅವರು ಇನ್ನೂ ನೋಡಬೇಕು ಏನೇನು ಮಾಡ್ತಾರೋ, ಏನೇನು ಅವ್ರ ಡಾಟಾ ಇರ್ತೈತಲ್ಲ ಅದನ್ನೆಲ್ಲನೂ ಇನ್ನೂ ನೆಕ್ಸ್ಟ್ ವೀಕ್ದಾಗ ಅದೆಲ್ಲ ಬರಬೇಕು, ಅದನ್ನೆಲ್ಲನೂ ನೋಡ್ಬೇಕಾಕತಿ. ಆನಂತರ ನಮ್ಮ ಇಂಡಿಯಾದ ಪಿ ಎಮ್ ಐ ಅಂತ ಹೇಳಿ ಇಂಡೆಕ್ಸ್ ಅಂತ ಹೇಳಿ ಒಂದು ಬರ್ತೈತಿ. ಈಗ ಆಲ್ರೆಡಿ ಅದು ಮೊನ್ನೆ ರೀಸೆಂಟಾಗಿ ಇದನ್ನು ಮಾಡಿದರು. ಅದೇನಾಗಿತ್ತು, ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಹೇಳಿದ್ದು ನಾನು. ನಾನು ನಂದು ಒಂದು ಶಾ ಇದೇ ಚಾನಲ್ದಾಗ ಅದ್ರ ಬಗ್ಗೆನೂ ಒಂದು ಶಾರ್ಟ್ ಮಾಡಿದ್ದೆ ನಾನು. ಅದೇನಂತ ಹೇಳಿ ಬೇಕಾದ್ರೆ ಐ ಕಾರ್ಡ್ದಾಗ ಹಾಕಿರ್ತಾನೆ ಅದನ್ನೂ ಶಾರ್ಟ್ ನಾನು. ಅದು ಸ್ವಲ್ಪ ಕಡಿಮೆ ಆಗೈತಿ, ಸ್ವಲ್ಪ ಕಡಿಮೆ ಆಗೈತಿ ಯಾಕಂತ ಹೇಳಿನೂ ಅದ್ರಾಗ ನಾನು ಹೇಳಿದ್ದೇನೆ. ಅದೇನು ಸ್ವಲ್ಪ ಒಂದೆರಡು ಪಾಯಿಂಟ್ ಕಡಿಮೆ ಆಗೈತಿ, ಅದೇನು ನಮಗೇನು ಭಾಳ ವರಿ ಮಾಡುವಂಥದ್ದೇನಲ್ಲ. ಮತ್ತು ಇನ್ನು ನಮ್ಮವರು ಅನ್ ಈ ಕ್ವಾರ್ಟರ್ದು ಅನ್ಎಂಪ್ಲಾಯ್ಮೆಂಟ್ ರೇಟು, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ನ ಇದನ್ನೆಲ್ಲನೂ ಇದನ್ನು ಮಾಡಬೇಕು, ಅದನ್ನೆಲ್ಲ ಅಪ್ಡೇಟ್ ಮಾಡಬೇಕು, ಮಾಡ್ತಾರೆ. ಆನಂತರ ಇನ್ನು ನಮ್ಮವ್ರೂ M P C M P C meeting ಎಲ್ಲ ಆಗಬೇಕು. ಮೊನ್ನೆ ಮೊನ್ನೆ ನಮ್ಮವ್ರೂ ಇದನ್ನು ಮಾಡಿದರು, ರೇಟ್ ಕಟ್ ಮಾಡಿದರು. ಅದೇನೈತಿ ನಮ್ಮ ಇನ್ಫ್ಲೇಷನ್ ರೇಟೆಲ್ಲ ಈಗ ಸ್ಟೆಬಿಲೈಸ್ ಮಾಡಿದರು. ನಮ್ದು ಈಗ ಸದ್ಯಕ್ಕನ ಕರೆಕ್ಟ ರೂಟ್ ಹಿಡ್ದೈತಿ. ಹಾಂ, ಇನ್ನು ಮತ್ತೆ ಏನಪ್ಪ ಅಂತಂದ್ರೆ ಇನ್ನು ನೆಕ್ಸ್ಟ್ ಇನ್ನು ಪ್ರೈಮರಿ ಮಾರ್ಕೆಟ್ದಾಗ I P ಒಗಳು ಅದ್ರಾಗ ನೋಡ್ಬೇಕಂತಂದ್ರೆ ಜಾಸ್ತಿ ಅಷ್ಟೇನು ಈ ವೀಕ್ದಾಗ ಅಷ್ಟೇನು ಜಾಸ್ತಿ ಲಿಸ್ಟ್ ಆಗುವಂಥ I P ಒಗಳು ಇಲ್ಲ, ಒಂದು ಎರಡು ಅಷ್ಟು ಆಗ್ಬೋದು. ಇನ್ನು ನೆಕ್ಸ್ಟ್ ನಮ್ಮ Nifty fifty chart analysis last ಮಾಡಬೇಕು. ಆ ಚಾರ್ಟ್ ಅನಾಲಿಸಿಸ್ದಾಗ ಏನೈತಿ ಅಂದ್ರೆ ಯಾವ್ಯಾವ ರೇಂಜ್ದಿಂದ ಯಾವ್ಯಾವ ರೇಂಜ್ವರೆಗೂ ನಮ್ಮ ಈ ಒಂದು ವೀಕ Nifty fifty ವೊಲಟಾಲಿಟಿ ಇರ್ತೈತಿ, ಮ್ಯಾಲ ಹೋಗೋದು ಮತ್ತು ಕೆಳಗೆ ಬರೋದು ಅದು ಎಷ್ಟರ ಮಟ್ಟಿಗೆ ಇರ್ತೈತಿ ಅನ್ನೋದನ್ನ ನೋಡೋಣ. ನಾನು
ಗೈಸ್, ಇಲ್ಲಿ ನೀವು ನೋಡ್ಬೋದು, ಇದು Nifty fifty ಇಂಡೆಕ್ಸ್ ಐತಿ. ಫುಲ್ ಒಂದು ವೀಕ್ ನೆಕ್ಸ್ಟ್ ವೀಕ್ ಬರೋ ವೀಕ್ದ ಅನಾಲಿಸಿಸ್ ನೋಡೋದಾದ್ರೆ ಸದ್ಯಕ್ಕೆ ಪ್ರೈಸ್ ಏನೈತಿ ಇಪ್ಪತ್ತೈದು ಸಾವಿರದ ಒಂಬತ್ತು ನೂರ ಹತ್ತಕ್ಕೈತಿ. ಆನಂತರ ನಾನು E M A expansion moving ಎವರೇಜ್ಗಳನ್ನ ಆ ಇಂಡಿಕೇಟರ್ನ ಯೂಸ್ ಮಾಡೀನಿ. ಅಂದ್ರೆ ಶಾರ್ಟ್ ಟರ್ಮ್ದು ಇಂಡಿಕೇಟರ್ ಇವ. ಒಂದು ವೀಕ್ ಅಂದ್ರೆ ನಮಗೇನು ಲಾಂಗ್ ಟರ್ಮ್ ಬೇಕಾಗಲ್ಲ. ಶಾರ್ಟ್ ಟರ್ಮ್ ಇಂಡಿಕೇಟರ್ ನೋಡೋದಾದ್ರೆ ಇಲ್ಲಿ ಇವು ಕೂಡ ರೇಸ್ ಸಪೋರ್ಟ್ ಆಗಿ ಕೆಲಸ ಮಾಡ್ತಾವು.
ಒಂಥರ ಎಷ್ಟಂದ್ರೆ ನೆಕ್ಸ್ಟ್ ಸ್ವಲ್ಪ ನಮಗೆ ಎಲ್ಲಿ ಮೊದಲು ರಿಜೆಕ್ಷನ್ ಎಲ್ಲೈತೆ ಅಂತ ನೋಡೋದಾದ್ರೆ ಇಪ್ಪತ್ತಾರು ಸಾವಿರದ ನೂರ ನೂರರಿಂದ ನೂರ ಐವತ್ತು ಅರವತ್ತು ಎಪ್ಪತ್ತರ ತನಕನೂ ಹೆಚ್ಚು ಕಮ್ಮಿ ನಮಗೆ ಅಲ್ಲಿ ರಿಜೆಕ್ಷನ್ ಆಗ್ಬೋದು. ಅಂದ್ರೆ ರ್ಯಾಲಿ ಸ್ಟಾರ್ಟ್ ಆಗಿ ಈಗ ಏನೈತಲ್ಲ ಇಲ್ಲಿ ಈ ಪ್ರೈಸ್ದಿಂದ ರ್ಯಾಲಿ ಸ್ಟಾರ್ಟ್ ಆಗಿ ನಮಗೆ ಇಲ್ಲಿ ತನಕನೂ ಹಂಗೆ ಅಂದ್ರೆ ಹೆಚ್ಚು ಕಮ್ಮಿ ಏನಾಗಬಹುದಪ್ಪ ಅಂತಂದ್ರೆ ಅಕಸ್ಮಾತ್ ಅಲ್ಲಿಗೆ ಹೋಗಿ ಇದಾಗ್ಬೋದು. ಇಲ್ಲಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡೋದಾದ್ರೆ ಓಕೆ ಇರಲಿ, ಅಲ್ಲಿಂದ ಹಿಂಗೆ ಬಂದು ಇಲ್ಲಿಗೆ ರಿಜೆಕ್ಷನ್ ಆಗಿ ಹಿಂಗೆ ಡೌನ್ ಆಗ್ಬೋದು. ಅಕಸ್ಮಾತ್ ಡೌನ್ ಆದ್ರೂ ಇಲ್ಲಿ ಇಪ್ಪತ್ತೈದು ಸಾವಿರದ ಆರುನೂರ ಆಸ್ಪಾಸಿಗೆ ನಮಗೆ ಸಪೋರ್ಟ್ ಐತಿ. ಅಕಸ್ಮಾತ್ ಇಲ್ಲಿಂದ ಸಪೋರ್ಟ್ ತಗೊಂಡು ಹಿಂಗೆ ಹೋಗ್ಲಿಲ್ಲಪ್ಪ ಅಂತಂದ್ರೆ ಅಕಸ್ಮಾತ್ ಇದನ್ನು ಕ್ರಾಸ್ ಆಗಿ ಹಿಂಗೆ ಕೆಳಗೆ ಬಂದ್ರೆ ನಮಗೆ ಇಲ್ಲೂ ಸಪೋರ್ಟ್ ಐತಿ. ಎಲ್ಲಿಗೆ ಇಪ್ಪತ್ತೈದು ಸಾವಿರದ ಮುನ್ನೂರರ ಆಸ್ಪಾಸ್ ಒಳಗೆ. ಅದು ಕೆಲಸ ಆಗ್ಲಿಲ್ಲಪ್ಪ ಅಂತಂದ್ರೆ ಇನ್ನೂ ಡೌನ್ ಬಂತು ಅಂತಂದ್ರೆ ಇಲ್ಲಿಗೆ ಇದು ಸಪೋರ್ಟ್ ಆಗಿ ಕೆಲಸ ಮಾಡ್ತೈತಿ. ಎಲ್ಲೈತಿ ಇಪ್ಪತ್ತೈದು ಸಾವಿರದ ನೂರ ಐವತ್ತು ನಲ್ವತ್ತರ ಆಸ್ಪಾಸ್ ಇಲ್ಲಿಗೆ ಇದು ಸಪೋರ್ಟ್ ಆಗಿ ಕೆಲಸ ಮಾಡ್ತೈತಿ ಈ ಲೈನ. ಆನಂತರ ಇನ್ನೊಂದು ಸ್ವಲ್ಪ ಕೆಳಗೆ ಬಂದಂಗೆ ಇಪ್ಪತ್ತೈದು ಸಾವಿರಕ್ಕೂ ಸಪೋರ್ಟ್ ಐತಿ, ಅಲ್ಲಿಯೂ ಸಪ್ ಸಪೋರ್ಟ್ ಐತಿ. ಆದರೆ ಏನೈತಿ ಮ್ಯಾಕ್ಸಿಮಮ್ಮ ಇಲ್ಲಿ ಹೋದ ವೀಕ ವೀಕೆಂಡ್ದಾಗ ಇಲ್ಲೊಂದು ಬುಲ್ಲಿಶ್ ಕ್ಯಾಂಡಲ್ ಐತಿ. ಹಿಂಗಾಗಿ ನಮ್ಗೆ ಒಂದು ಸ್ವಲ್ಪ ರ್ಯಾಲಿ ಕಂಟಿನ್ಯೂ ಆಗೋ ಚಾನ್ಸಸ್ ಐತಿ ಇಲ್ಲಿವರೆಗೂ. ಆದರೂ ರ್ಯಾಲಿ ಕಂಟಿನ್ಯೂ ಆಗೋ ಚಾನ್ಸಸ್ ಐತಿ ಒಂದು ವೀಕ್ವರೆಗೂ. ನಮ್ದು ಅಗ್ರೆಸಿವ್ ಮಾರ್ಕೆಟ್ ಐತಲ್ಲ, ಹಾಗಾಗಿ ಕಂಟಿನ್ಯೂ ಆಗೋ ಚಾನ್ಸಸ್ ಐತಿ. ಹಂಗೆ ಇನ್ನು ವಿಕ್ಸ್ದೆಲ್ಲ ನೋಡಿದ್ರೆ ನಮ್ಮ ವಿಕ್ಸು ಇದಕ್ಕೂ ಸಪೋರ್ಟ್ ಆಗೋ ಚಾನ್ಸಸ್ ಜಾಸ್ತಿ ಐತಿ. ಮತ್ತು ಈಗ ಸದ್ಯಕ್ಕೆ ನ್ಯೂಸ್ಗಳೆಲ್ಲನೂ ನಮಗೆ ಫೇವರೇಬಲ್ ಅದಾವು ಇಂಡಿಯನ್ ಮಾರ್ಕೆಟ್ಗೆ. ಹಾಗಾಗಿ ಇದು ಬುಲ್ಲಿಶ್ ಆಗೋ ಚಾನ್ಸಸ್ ಜಾಸ್ತಿ ಐತಿ. ನೆಕ್ಸ್ಟ್ ವೀಕ ಏನು ಸ್ಮಾಲ್ ಸ್ಮಾಲ್ ಕರೆಕ್ಷನ್ ಆಗಿರ್ತಾವೆ ಖರೆ, ಆದರೂ ಏನೈತಿ ವೀಕ್ ಪೂರ್ತಿ ನೋಡಿದ್ರೆ ಮ್ಯಾಕ್ಸಿಮಮ್ ಬುಲ್ಲಿಶ್ ಆಗೋ ಚಾನ್ಸಸ್ ಐತಿ. ಇಲ್ಲಿ ನೋಡ್ರಿ ನೀವು, ಇಲ್ಲಿಂದ ಇಲ್ಲಿಗೆ ಸಪೋರ್ಟ್ ತಗೊಂತ ಸಪೋರ್ಟ್ ತಗೊಂತ ಸ್ಟಾರ್ಟ್ ಆಗೈತಿ. ಇಲ್ಲಿ ಹಿಂಗೆ ಕಂಟಿನ್ಯೂ ಆಗೈತಿ. ಇಲ್ಲಿ ಕನ್ಸಾಲಿಡೇಷನ್ ಆಗಿ ಒಂದು ಸ್ವಲ್ಪ ಕರೆಕ್ಷನ್ ಆದಂಗೆ ಆಗಿ ಮತ್ತೆ ಇದಾಗೈತಿ, ಬುಲ್ಲಿಶ್ ಆಗೈತಿ. ಹಾಗಾಗಿ ನೆಕ್ಸ್ಟ್ ನೆಕ್ಸ್ಟ್ ಹೈ ಏನಂದ್ರೆ ಇಪ್ಪತ್ತಾರು ಸಾವಿರದ ನೂರ ಎಪ್ಪತ್ತಾರು.
ಆಲ್ಮೋಸ್ಟ್ ನನ್ನ ಪ್ರಕಾರ ಬುಲ್ಲಿಶ್ ಅಂತ ಹೇಳಿ ಹೇಳ್ತೀನಿ ನಾನು ನೆಕ್ಸ್ಟ್ ಮಾರ್ಕೆಟ. ನೀವು ಏನೈತಿ ಇದು ಈ ಇದೇನು ನಾನು ಹೇಳಿನಲ್ಲ, ಇದು ಜಸ್ಟ್ ಅನಾಲಿಸಿಸ್ ಆಗಿರ್ತೈತಿ. ಇದು ಇದೊಂಥರ ಹಿಂಗಿರಬಹುದು ಅಂಥೇಳಿ ಅನಾಲಿಸಿಸ್ ಆಗಿರ್ತೈತಿ. ನಾನೇನು ಮುಂಚೆ ಆಲ್ರೆಡಿ ಡಿಸ್ಕ್ಲೇಮರ್ದಾಗ ಹೇಳಿದ್ದೇನೆ ನಾನು ಈಗ ಆಲ್ರೆಡಿ. ಹಾಗಾಗಿ ನೀವು ಸ್ವಂತ ರಿಸರ್ಚ್ ಮಾಡಿರಿ. ನೀವು ಯಾರು ಅನಾಲಿಸ್ಟ್ ಇದ್ರೆ ಅವರಿಂದ ಸಜೆಷನ್ ಅದು ಪಡೆದು ಇನ್ವೆಸ್ಟ್ಮೆಂಟ್ ಮಾಡಿರಿ. ನೀವು ಸ್ವಂತ ರಿಸರ್ಚ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿರಿ. ಆದ್ರೆ ಇದು ಯಾವುದೇ ರೀತಿ ನಿಮ್ಗೆ ಬೈಯಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗ್ ಸಜೆಷನ್ ಅಂತೂ ಅಲ್ಲ ಅಲ್ಲ. ನಿಮಗೇನಾರ ಈ ಇನ್ಫಾರ್ಮೇಷನ್ನ, ಈ ಅನಾಲಿಸಿಸ್ ಒಂದು ಸ್ವಲ್ಪ ಆದರೂ ನಿಮ್ಗೆ ಹೆಲ್ಪ್ ಆಗಿತ್ತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆನಂತರ ಏನಾರ ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡೋಣ ಅಂತ. ಆನಂತರ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. Thank you ಸ್ನೇಹಿತರೆ, ಬಾಯ್.